ಕೇಸರಿಯನ್ನು ನಾಡಿನ ಬಿರುದೆಲ್ಲ,
ವೀರ ಕೇಸರಿ ಎಂಬ
ಕೇಸರಿಯನ್ನು ನಾಡಿನ ಬಿರುದೆಲ್ಲ ಅಡವಿ ಸೇರುವ ಕಾಲ ಒದಗೀತೆ ಶಿವನೇ, ಒದಗೀತೆ ಶಿವನೇ. ರಾಜ ವಿಕ್ರಮನೆಂದು ನಾಡಿನ ಬಿರುದೆಲ್ಲ, ರಾಜ ವಿಕ್ರಮನೆಂದು ನಾಡಿನ ಬಿರುದೆಲ್ಲ ರಜಗುಂಟಾಯಿತೆ ಅನ್ನದ ಸುಖವೋ, ಅನ್ನದ ಸುಖವೋ. ರಾಜ ವಿಕ್ರಮನೆಂಬ ನಾಡಿನ ಬಿರುದೆಲ್ಲ ಅಡವಿ ಸೇರುವ ಕಾಲ ಒದಗೀತೆ ಶಿವನೇ, ಒದಗೀತೆ ಶಿವನೇ.
ಲೋಕದೊಳತಿ ಚೆಲುವೆ ಮಡದಿ ಉಳಿಯುವುದು ಲೋಕದೊಳತಿ ಚೆಲುವೆ ಮಡದಿ ಉಳಿಯುವುದು
ಮಡದಿ ನೋಡುವ ಭಾಗ್ಯ ನನಗಿಲ್ಲದಾಯ್ತೆ, ನನಗಿಲ್ಲದಾಯ್ತೆ.
ಅಷ್ಟೇ ಅಲ್ಲ, ಹತ್ತು ವರ್ಷದ ಒಬ್ಬ
ಹನ್ನೆರಡು ವರ್ಷದ ಬಾಲ
ಮುದ್ದಿನ ಮಗನಿದ್ದ,
ಹನ್ನೆರಡು ವರ್ಷದ ಬಾಲ
ಮುದ್ದಿನ ಮಗನಿದ್ದ
ಮುಖವ ನೋಡುವ ಭಾಗ್ಯ,
ಮುಖವ ನೋಡುವ ಭಾಗ್ಯ
ನನಗಿಲ್ಲದಾಯ್ತೆ, ನನಗಿಲ್ಲದಾಯ್ತೆ.
ಮಡದಿ ಪ್ರಭಾವತಿ, ಲೋಕದಲ್ಲಿ ಅತಿ ಚೆಲುವೆ ಮಡದಿ ಪ್ರಭಾವತಿ. ಏನು ಮಾಡೋಣ, ನಿನ್ನ ಗಂಡನ ಈ ಪರಿಸ್ಥಿತಿಯನ್ನು ನೀನು ನೋಡಿದೆ ಅಂತಾದ್ರೆ ಎದೆ ಒಡೆದು ಸಾಯುವ ಹೊತ್ತು ನಿನ್ನ ಪಾಲಿಗೆ ಬರಬಹುದು. ಮಗನೇ ಕಂಠೀರವ, ಏನಾಗಿ ಹೋಯಿತು? ಮಗನನ್ನು ಎತ್ತೇರಿಸುವಂತ ಭಾಗ್ಯವನ್ನು ನಾನು ಕಳೆದುಕೊಂಡೆ. ವೀರ ಕೇಸರಿ ಎಂಬ ಬಿರುದು ಅಡವಿ ಸೇರುವ ಕಾಲ ಬಂದಿದೆ. ಶಿವನೇ ಶಿವನೇ, ಯಾಕೆ ಹೀಗಾಯ್ತು? ಅಮ್ಮ ಕರೀರ ಯಾತಕ್ಕಾಗಿ ಕುಳಿತು ನೋಡ್ತಾ ಇದ್ದೀರಾ? ಒಂದು ಕುಡಿತ ನೀರನ್ನಾದ್ರೂ ಕೊಡಿತಾಯೇ ಬೇಡುತ್ತಾ ಇದ್ದೇನೆ, ಬೇಡುತ್ತಾ ಇದ್ದೇನೆ.
ಶಿವ ಶಿವ ಮಹಾದೇವ ಶಿವ, ಕಾಮಿಯ ಗಮನಿಗೆ
ಶಿವ ಶಿವ. ಏ, ದೀಪ ಹಚ್ಚಿ ದೀಪ ಹಚ್ಚಿ.
ಶಿವ ಶಿವ ಮಹಾದೇವ ಶಿವ, ಕಾಮಿಯ ಗಮನಿಗೆ ಶಿವ ಶಿವ.
ಶಿವ ಶಿವ ಮಹಾದೇವ ಶಿವ, ಕಾಲಿಲ್ಲದವರಿಗೆ ಶಿವ ಶಿವ.
ಹೇಳುವಂತೆ.
ಸುಮ್ಮನೆ ಕೈ ಶಿವ, ಕೈ ಎತ್ತಿ ದಾನವ ಮರೆ ಶಿವ. ಶಿವ ಶಿವ ಮಹಾದೇವ ಶಿವ, ಕೈಯಿಲ್ಲದವರಿಗೆ ಶಿವ ಶಿವ. ಶಿವ ಶಿವ ಮಹಾದೇವ ಶಿವ, ಕಾಲಿಲ್ಲದವರಿಗೆ ಶಿವ ಶಿವ. ಕಾಮದಿಂದ ಬರೆದಿರೆ ಶಿವ, ಕುಂಕುಮನ ಕೊರೆದರೆ ಶಿವ ಶಿವ. ಶಿವ ಶಿವ ಮಹಾದೇವ ಶಿವ, ಕಾಲಿಲ್ಲದವರಿಗೆ ಶಿವ ಶಿವ. ಜೈ ಶಿವನಾಥ್, ಜೈ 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 ನಮಃ ಪಾರ್ವತಿ ಪುತ್ರರ ಮಹಾದೇವ್. ನಾಗವನ ಪದಗಳಿಂದ, ಛಾಯಪುತ್ರಗಳಿಂದ, ಪುತ್ರಗಳಿಂದ, ಶ್ರೀ ಶನೇಶ್ವರ ಪದಗಳಿಂದ.
ಹಾಗೆ ಬೇಡುತ್ತಾ ಇದ್ದಾನೆ ರಾಜ ವಿಕ್ರಮಾದಿತ್ಯ ಅಂತ ದುರ್ಗರ. ಅಮ್ಮ
ಅಮ್ಮ
ಅಮ್ಮ ಅಮ್ಮ ಅಮ್ಮ ಅಮ್ಮ, ಒಂದು ಕುಡಿತ ನೀರನ್ನಾದ್ರೂ ಕೊಡಿತಾಯೇ ಕೊಡಿತಾಯೇ, ಕುಡಿದು ಪ್ರಾಣ ಬಿಡ್ತೀನಿ ಎಂದ.
ಅನ್ನ ನೀಡಿರಮ್ಮ, ಅಮ್ಮ, ಅನ್ನ ನೀಡಿರಮ್ಮ, ತಾಯೇ ಪ್ರಾಣ ಉಳಿಸಿರಮ್ಮ. ಅನ್ನವ ತಾಯಿ, ಅನ್ನವ ತಂದೆ, ಅನ್ನವ ಜೀವನದಾರವು ಅಮ್ಮ.
ಶಿವನೇ ಶಿವನೇ ಶಿವನೇ, ಯಾಕೆ ಹೀಗಾಯಿತು?
ಅಮ್ಮ ಅಮ್ಮ, ಕಡುತರು ಕೈಯ ಸುಳಿವ ದುರದೃಷ್ಟವು ಕಾರಲು ನೋವಿನ ಬಾಧೆಯ. ಅಮ್ಮ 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 ಅಮ್ಮ.
ಮೇಲಕ್ಕೆ ಬೇಕಂತ ಹೂವು ಹೂವು ಹಾಕೊಳ್ಳಿ. ಹೂವು ಕಿತ್ತೊಳಗ
ಕಳೆದರು ಕಾಲ ಮುಗಿವ ದೂರದಿಂದಲೂ ಕಳೆದು ನೋವಿನ ಬಾಧೆಯ
ಸುರಿತಾ ಇರಮ್ಮ, ಸುರಿತಾ ಇರಮ್ಮ.
ಕಳೆದು ನೋವಿನ ಬಾಧೆಯ
ನೋವು ಕಾಫಿ
ಅಮ್ಮ
ಸಹಿಸಲಾರಮ್ಮ, ಸಹಿಸಲಾರೆ.
ಕಾಫಿ ಅರಸಿ ಕಟ್ಟಿಯ ಕಾಫಿ ಅರಸಿ ಕಟ್ಟಿಯ.
ಅಮ್ಮ, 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 ಅಮ್ಮ,
ಅಮ್ಮ ಅಮ್ಮ ಅಮ್ಮ
ಅಮ್ಮ, ಅಮ್ಮ, ಅಮ್ಮ. ಉಳಿಯಲ ತಾಳಲಾರೆ ಮಹಾ ತಾಳಲಾರೆ, ತಾಳಲಾರೆ. ನನ್ನ ಎದುರಿನಲ್ಲಿ ನನ್ನ ತುಂಡಾಗಿರುವಂತಹ ಕೈ ಕಾಲುಗಳೆಲ್ಲ ವಿಲ ವಿಲನೆ ಒದ್ದಾಡುತ್ತಿರುವಂತಹ ದೃಶ್ಯ, ದೇಹದಿಂದ ರಕ್ತ ಚಿಮ್ಮುತ್ತಿರುವಂತಹ ದೃಶ್ಯವನ್ನ ಪಾಪದ ಕಣ್ಣುಗಳಿಂದ ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇದ್ದೀರಲ್ಲ. ಯಾವುದೇ ತಪ್ಪನ್ನ ಮಾಡದೇ ಇರುವಂತಹ ನನ್ನ ಪಾಲಿಗೆ ಘೋರವಾಗಿರುವಂತಹ ಶಿಕ್ಷೆ. ಅಮ್ಮ, ಒಂದು ಕುಡಿತೆ ನೀರಾದ್ರು ಕೊಡಿಯಲ್ಲ ಎಂಬುದಾಗಿ ಅಂಗಾಲಾಚಿ ಬೇಡ್ತಾ ಇದ್ದೇನೆ, ಯಾರೂ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ. ಹಾಗಿದ್ರೆ ಇದಕ್ಕೆಲ್ಲ ಕಾರಣ ಏನು ಗೊತ್ತುಂಟು. ಒಂದು ದಿನ ಓಡದ ಚಾವಡಿಯ ಸೇರಿದಂತ ಸಂದರ್ಭ ಅಷ್ಟಗ್ರಹಗಳ ಮಹಿಮೆಯನ್ನ ಕೇಳಿದಂತ ನಾನು ಒಂಬತ್ತನೇ ಗ್ರಾಮವಾಗಿರುವಂತಹ ಶನೇಶ್ವರನ ವಿಚಾರವಾಗಿ ಬಂದಾಗ ಕುಪಿತನಾದ ಸಿಟ್ಟಿನಿಂದ ಬೈದೆ ಬಂಧಿಸಿದೆ ಅಂದು ಆಡಿದ್ರಲ್ಲ. ಸುಂದರವಾಗಿರುವಂತಹ ನಿನ್ನ ಕರಚರಣಗಳ ತುಂಡಾಗುವ ಹಾಗೆ ಭವತಿ ಭಿಕ್ಷಾಂದೇಹೇ ಎಂದು ನಿನ್ನ ಬಾಯಲ್ಲಿ ಹೇಳಿಕೊಂಡಿದ್ರೆ ನಾನು ಶನಿದೇವನಾಗುವುದಾಗಿ.
ವಿಧಿಯೇ ವಿಧಿಯೇ ನಿನ್ನ ಹೋರಾಟವನ್ನು ಏನೆಂದು ವರ್ಣಿಸಲಿ?
ಓ ವಿಧಿಯೇ, ಓ ವಿಧಿಯೇ,
ವಿಧಿಯೇ ವಿಧಿಯೇ. ದೇವರೆನಿಸಿದ ಶ್ರೀರಾಮನನ್ನು ಅಟವಿದಾರಿಸಿದರೋ ವಿಧಿಯೇ ನಿನ್ನ ಹೋರಾಟವನ್ನು ಏನೆಂದು ವರ್ಣಿಸಲಿ? ರಾಜನೆನಿಸಿದ ಹರನನ್ನು ನೀನು ಕುರುಕ್ಷಿ ಮಾಡಿದಯೋ. ವಿಧಿಯೇ ವಿಧಿಯೇ ವಿಧಿಯೇ.
ಓ ವಿಧಿಯೇ, ವಿಧಿಯೇ, ನಿನ್ನ ಹೋರಾಟವನ್ನು ನಾನೆಂದು ನಾನು ಕೇಳಿ ತಿಳಿದಿದ್ದನ್ನಲ್ಲ. ಸತ್ಯವಂತರಾದ ಹರಿಶ್ಚಂದ್ರನನ್ನು ರಾಜ್ಯ ಭ್ರಷ್ಟನನ್ನಾಗಿ ಮಾಡಿ ಸ್ಮಶಾನ ಕಾಯುವುದನ್ನು ಹಾಗೆ ಮಾಡಿದೆಯಲ್ಲ. ಹೆಂಡತಿ ಮಕ್ಕಳನ್ನ ದೂರಿಗೆಳೆಸಿ ಮಗನಾಗಿ ಮಗನ ಜೀವವೇ ಹೋಗುವ ಹಾಗೆ ನಿಲ್ಲಿಸಿ ಎಲ್ಲವನ್ನು ಕಳೆದುಕೊಂಡೆ. ಅಷ್ಟೇ ಅಲ್ಲ, ನಳಚಕ್ರವರ್ತಿಯ ಕಾಡಿ ಗಂಡ ಹೆಂಡತಿಯನ್ನೇ ಬೇರೆ ಮಾಡಿ ಕುಷ್ಠರೋಗ ಬರುವ ಹಾಗೆ ಮಾಡಿದೆ. ಆಮೇಲೆ ವಿಧಾಯಕರಾಗಿರುವಂತಹ ಆ ಪಾಂಡವರನ್ನ ಕಾಡಿ ದೇಶ ಭ್ರಷ್ಟನನ್ನಾಗಿ ಮಾಡಿ ವನವಾಸ ದೀಕ್ಷೆ ಸೇರಿಸಿದೆ. ಇವೆಲ್ಲವನ್ನು ನೋಡಿದಾಗ ವಿಧಿಯೇ, ಇದೆಲ್ಲವೂ ನಿನ್ನ ಕೈವಾಡ. ಓ ಶನಿದೇವ, ಶನಿದೇವ, ಈಗಲೂ ಇನ್ನೊಂದು ಕಡೆಗೆ ನಾವು ಹಾರಿ ಬರುತ್ತಿರುವಂತಹ ನನ್ನ ಪ್ರಾಣಪಕ್ಷಿಯನ್ನ ಹೂಮಾಲೆಯನ್ನಾಗಿ ಅವರು ಧರಿಸಿಕೋ. ಶನಿದೇವ, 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 ಶನಿದೇವ. ವಿಕ್ರಮ, ಈಗ ನಿನಗೆ ಅರ್ಥವಾಯಿತು. ಕುಳಿತಿರುವಂತಹ ಸಿಂಹಾಸನ ದಗದಗನೆ ಉರಿಯುತ್ತಾ ಇದೆ ಎಂಬ ಹಾಗೆ ಭಾಸವಾಗುತ್ತಾ ಇದೆ. ಕಾರಣ ಏನನ್ನು ಯೋಚನೆ ಮಾಡಿದಾಗ ನಿನ್ನ ಆರ್ತನಾದ ಈಗ ನಿನಗೆ ಅರ್ಥವಾಯಿತೆ ಸೂರ್ಯಕುಮಾರ ಎಂತವ ಎಂಬುದಾಗಿ. ಹಾಗಿದ್ರೆ ಶನಿಕಾರಿ ಸತ್ತ ಎಂಬ ಅಪವಾದಕ್ಕೆ ಬರಬಾರದು. ಮನುಷ್ಯರಾಗಿರುವಂತಹ ನೀವು ಕೆಲವು ದಿನಗಳ ಕಾಲ ರಕ್ತಸ್ರಾವವಾದರೆ ಅದರಲ್ಲೂ ಅನ್ನ ನೀರುಗಳಿಲ್ಲದೆ ಹೋದಂತ ನೀವು ಸಾಯುತ್ತೀರ. ಶನಿಕಾರಿ ಸತ್ತ ಎನ್ನುವಂತ ಅಪಕೀರ್ತಿ ನನ್ನ ಪಾಲಿಗೆ ಬರಬಾರದು. ಅದಕ್ಕಾಗಿ ಯಾರು ಅನ್ನ ನೀರನ್ನು ಕೊಡಬಾರದು ಎಂಬುದಾಗಿ ಗಮನವಹಿಸಿದ್ದಾರೋ ಅಂತವರ ಕನಸಿನಲ್ಲಿ ಹೋಗಿ ನೋಡ್ತೇನೆ ಎಂದಿದ್ದಾನೆ. ಎಲ್ಲವೋ ಚಂದ್ರಸೇನ, ಸುಖದಿಂದ ಹಾಯಾಗಿ ಮಲಗಿ ನಿದ್ರಿಸುತ್ತಾ ಇದೆಯೋ? ಯಾರನ್ನ ತಸ್ಕರ ಎಂಬುದಾಗಿ ಭಾವಿಸಿ ಅನ್ನ ನೀರು ಕೊಡಬಾರದು ಎಂಬುದಾಗಿ ಗಮನವಹಿಸಿದ್ದೀಯೋ ಅಲ್ಲಿಗೆ ಹೋಗಿ ಯಾರಾದರೂ ಅನ್ನ ನೀರನ್ನು ಕೊಡಬಹುದು ಎಂಬುದಾಗಿ ಗಮನವಣಿಯಾಗ ಮಾಡು. ಅನ್ನ ನೀರನ್ನು ಕೊಡದೇ ಇದ್ದರೂ ನಿನ್ನ ರಾಜ್ಯವನ್ನು ಸುಟ್ಟು ಧ್ವಂಸ ಮಾಡುತ್ತೇನೆ. ಎಚ್ಚರ, ಎಚ್ಚರ, ಎಚ್ಚರ. ನಿದ್ರೆಯಿಂದ ಎಚ್ಚೆತ್ತಿದ್ದಾರೆ ಚಂದ್ರಸೇನ ಮಹಾರಾಜ. ಏನಿದು ಆಶ್ಚರ್ಯ! ಗಗನವಾಣಿ ಒಂದು ಕೇಳುತ್ತಾ ಇದೆ, ಕೊಡುವ ಅನ್ನವನ್ನು, ಇಲ್ಲದಿದ್ದರೆ ನಿನ್ನ ರಾಜ್ಯವನ್ನು ಸುಟ್ಟು ಹೋಗುತ್ತೇನೆ. ಯಾರಲ್ಲಿ ಯಾರು ಅದೇ ಮರಳುಗಾಡಿಯು ತೆರಳಿ ಅನ್ನ ನೀರನ್ನು ಕೊಡಬಾರದು ಎಂಬುದಾಗಿ ತಸ್ಕರಿಗೆ ಹೇಗೆ ಡಂಗುರ ಮಾಡಿಸಿದ್ದೆವು, ಕೊಡಬಹುದು ಎಂಬುದಾಗಿ ಡಂಗುರ ಸಾರಿ ಬನ್ನಿ ಎಂಬುದಾಗಿ ಹೇಳಿದಾಗ ಆಳುಗಳು ಬಂದಿದ್ದಾರೆ.
ವಾ ವಾ
ಯಾವ ರೀತಿಯಿಂದ ಡಂಗುರ ಸಾರ್ತಾರೆ?
ಏಳರಿ ಪುರಜನರು ಸಾರುವೆವು ಡಂಗುರ. ಕೈಕಾಲ ಕರಳುತ್ತ ಯಾರಿಗೆ ಅನ್ನ ನೀರು ಕೊಡುವರಂತೆ ಸಾರುವೆವು ಡಂಗುರ.
ಹಾಯ್, ಮಲಗಿದವರು ಕೇಳಿ ಎದ್ದವರನ್ನು ಕೇಳ್ತಾ ಇದೆಯಲ್ಲ, ಅತ್ತ ಕಡೆ ಗಲಾಟೆ ಮಾಡೋದು ಇತ್ತ ಕಡೆ ಕೇಳಿ.
ಓ.
ಮಹಾರಾಜರ ಮತ್ತೊಂದು ಆಜ್ಞೆಯಾಗಿದೆ ಈಗ.
ಹಾ.
ಸ್ವಲ್ಪ ಹೊತ್ತಿನ ಹಿಂದೆ ಡಂಗುರ ಹೊಡೆದವರು ನಾವು, ಈಗ ಮತ್ತೆ ಡಂಗುರ ಹೊಡೆಯಲಿಕ್ಕೆ ಬಂದವರು ನಾವು.
ಹ್ಮ್. ಹಾ.
ವಿಷಯ ಬೇರೆ ಉಂಟು ಸ್ವಾಮಿ, ಅದಲ್ಲ, ಅದು ಬಿಟ್ಟು ಹಾಕಿದ್ದೀಗ, ಇದು ಶುರುವಾಗತ್ತೀಗ.
ಹ್ಮ್. ಹಾ. ಅಡ್ಡಿಲ್ಲ.
ಹೋಯ್, ಮತ್ತೆ ಅಂತದಲ್ಲ, ಈಗ
ಹಾ. ಹ್ಮ್. ಹಾ.
ಯಾರು ಅನ್ನ ನೀರು ಕೊಡಬಾರ್ದು ಅಂತೇಳಿ ಹೇಳಿ ಕಳಿಸಿದ್ರು ಮಹಾರಾಜರೇ.
ಹಾ.
ಈ ರಾತ್ರಿ ಮಲಗಿದಾಗ ಯಾಕೆ ಅವರಿಗೆ ಹೀಗಾಯ್ತು ನಮ್ಗೆ ಗೊತ್ತಿಲ್ಲ.
ಹ್ಮ್.
ಈ ದೊಡ್ಡವರಿಗೆಲ್ಲ ಎಷ್ಟೊತ್ತಿಗೆ ಏನೇನಾಗ್ತದೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಲ್ವಾ?
ಕೇಳುವರು ನಾವು ಇದ್ದೇವಲ್ಲ, ಹೋಗಲಿ ಹೋಗುವುದೇ, ಯಾಕೆ ಪ್ರಶ್ನೆಯೇ ಇಲ್ಲ.
ಹ್ಮ್. ಹಾ.
ಪ್ರಶ್ನೆ ಮಾಡುವ ಅಧಿಕಾರ ನಮಗಿಲ್ಲ ನೋಡಿ.
ಇಲ್ಲ.
ಸಂಬಳಕ್ಕೆ ಕೈ ಚಾಚಿದವರು ನಾವು, ಕಡಿ ಅಂದ್ರೆ ಕಡಿಯುವುದೇ, ಹೊಡೆಯುವುದೇ.
ಹೌದು. ಹೊಡಿ ಅಂದ್ರೆ ಹೊಡುದು,
ಹಾಗೆ ಆಯ್ತು ಈಗ.
ಹಾ.
ಈ ಸುಮಾರು ಈಗ ಹೊತ್ತಾಯ್ತು ಈಗ.
ಹಾ.
ಹೊಯ್, ಈಗ ಮತ್ತೆ ಹೇಳಿದ್ದಾರೆ, ಹೋಗಿ ಡೊಂಗುರ ಸಾರಿ ಬನ್ನಿ, ತಸ್ಕರನ್ನು ಯಾರಾದ್ರೂ ನಾನು ಕೊಡ್ಬೋದು ಎಂಬುದಾಗಿ ನಿಮಗೂ ಹೇಳ್ತಾ ಇದ್ದೇನೆ.
ಹ್ಮ್. ಹಾ. ಹಾ.
ಇಷ್ಟೇ ಇದ್ರೆ ಎಲ್ಲರೂ ಕೊಟ್ಬಿಡಿ. ಹೊಯ್, ಅವನು ಸಾಯ್ತಾ ಇದ್ದೆ ಈಗ, ಬೇಗ ಬೇಗ ಕೊಡಿ ಅಂತ ಹೇಳಿದಾಗ ಆವಾಗ ಹೇಳಿದ ಆ ಕ್ಷಣದಲ್ಲಿ ಯಾವ ರೀತಿ ಅವನಿಗೆ ಅನ್ನ ನೀರು ಕೊಡ್ತಿದ್ದಪ್ಪ ಅಂತ ಹೇಳಿದ್ರೆ,
ಸತ್ಯವಂತಾರದ ಕೃಪೆಯುಳ್ಳ ತಾವು ಉನ್ನಾಹಾರವಲ್ಲ ಕೊಡುತ್ತಾರಿರಲು ಆಯಿತು ವಿಕ್ರಮಗೆ ಅನ್ನ ನೀರದು ಆಗದು ಕೈಕಾಲ ಕೊಡದ ದುಃಖವ ಇರುವದು ರಾಯಕ್ಕೆ ನಿಮಿಷವಲ್ಲ ಸತ್ಯವಂತಾರಾದ ಕೃಪೆಯುಳ್ಳ ತನವ ಆ ಕೃಪೆಯುಳ್ಳ ತನವ.
ಡೊಂಗುರ ಹೊಡೆಸಿದೆ ತಕ್ಷಣ ಕ್ಷಣ ಮಾತ್ರದಲ್ಲಿ ಆ ಊರಿನ ನಾರಿಯರೆಲ್ಲ ಅಕ್ಕ ತಂಗಿಯರು ಅಣ್ಣತಮ್ಮನಿಗೆ ಸಮಾನವಾದ ಎಲ್ಲವರು ಪಾತ್ರೆ ಹಿಡಿದುಕೊಂಡು ಬಂದಿದ್ದಾರೆ. ಅನ್ನ ನೀರು ಹಿಡಿದುಕೊಂಡು ವಿಕ್ರಮರಾಜನಿಗೆ ಅನ್ನ ನೀರಿನ ಸುಖವಾಗಿದೆ, ಆದರೆ ಕೈಕಾಲುಗಳನ್ನು ಕಳೆದುಕೊಂಡಂತ ದುಃಖ ಮಾತ್ರ ಹೋಗಲಿಲ್ಲ. ಆವಾಗ ಅವರು ಹೇಳ್ತಿದ್ದೇನೆ, ಅಮ್ಮಗಳಿಗ, ಒಂದು ಗಳಿಗೆ ಹಿಂದೆ ಹೇಳಿದವರು ನಾನು, ಯಾರಾದರೂ ಒಂದು ಕುಡಿತ ನೀರನ್ನು ಕುಡಿಯ ಮಾಡಬೇಡಿ, ನೀವು ನೀರಷ್ಟೇ ಅಲ್ಲ ಆಹಾರವನ್ನಾದ್ರೂ ಸಹ ಕೊಡ್ತಾ ಇದ್ದೀರ.
ಈಗ ಉಪ್ಪಿಟ್ಟು ತಿನ್ಕೊಳ್ಳಿ.
ಆ ಮಗಳಿಗ ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತಿದ್ದೇನೆ. ಕೈಕಾಲುಗಳೆಲ್ಲ ಕಳೆದುಕೊಂಡಿರುವಂತ ನಾನು ಹೇಗೆ ತಿನ್ನಮ್ಮ ಅಂತ ಹೇಳಿದಾಗ ತುತ್ತನ್ನ ಬಾಯಿಗೆ ಇಡ್ತಾ ಇದ್ದಾರೆ, ಅನ್ನ ನೀರಿನ ಸುಖ ಆಗಿದೆ, ಆದರೆ ಕೈಕಾಲುಗಳನ್ನು ಕಳೆದುಕೊಂಡ ದುಃಖ ಮಾತ್ರ ಹೋಗಲಿಲ್ಲ.
ಕಲಾ ಪ್ರೇಕ್ಷಕರಿಗೆ ಸವಿನಯ ಪ್ರಾರ್ಥನೆ. ಶ್ರೀ ಶನೇಶ್ವರ ಮಹಾತ್ಮೆ ಅರ್ಥ ಧಾರ್ಮಿಕವಾಗಿತ್ತು ಕಥಾನಕದ ಮಧ್ಯಭಾಗ ಕೈಕಾಲುಗಳನ್ನೆಲ್ಲ ಕಳಿಸಿಕೊಳ್ಳುವಂತ ವಿಕ್ರಮಾದಿತ್ಯನಿಗೆ ಅನ್ನ ನೀರಿನ ಸುಖ ಸಿಕ್ಕುವಂತ ಸಮಯ ಸಿಕ್ಕಾಗಿದೆ. ಪರಮಾತ್ಮನ ಕರುಣೆಯಿಂದಾಗಿ ಆ ಆದ ಕಾರಣದಿಂದಾಗಿ ಕಥೆಯ ಮಧ್ಯಂತರ ಭಾಗವಾಗಿರುವಂತ ಈಗ ನಾವು ಸಹ ನಿಮ್ಮಲ್ಲಿ ಕೇಳ್ಕೊತಿದ್ದೇವೆ.
ತಿಂತೀರಾ?
ನಾವು ಸ್ವಲ್ಪ ಸಮಯ ವಿಶ್ರಾಂತಿ ಪಡೆದು ಆನಂದದಿಂದ ನಾವು ಬರ್ತಿದ್ದೇವೆ. ಶನೇಶ್ವರ ನಮಃ.